SDPI ಅವರಿಗೆ ಇದರಲ್ಲಿ ಏನು ಕೆಲಸ ಉಂಟು? ನಾನು ಅನ್ಯಮತೀಯರ ದ್ವೇಷದಿಂದ ಮಾತಾಡ್ತಾ ಇಲ್ಲ. ಈ ವಿಷಯದಲ್ಲಿ ಅವರ ಪ್ರವೇಶ ಯಾಕೆ? ಅಥವಾ ಸತ್ಯವನ್ನು ಧರ್ಮವನ್ನು ಉಳಿಸುವುದು ಅಂತಾದ್ರೆ, ಪುತ್ತೂರಿನ ಕಬಕದಲ್ಲಿ ಸೌಮ್ಯ ಭೌಟ ಎಂಬಂತಹ ವಿದ್ಯಾರ್ಥಿನಿಯ ಕೊಲೆ ಆಯಿತು. ಅವನನ್ನು ಬಂಧನಕ್ಕೆ ಹಾಕಿದ್ರು. ಎರಡೆರಡು ಸಲ ಜೈಲಿನಿಂದ ತಪ್ಪಿಸಿ ಓಡಿದನ, ಅವನನ್ನು ಜೈಲಿನಿಂದ ತಪ್ಪಿಸಿ ಓಡುವಂತೆ ಮಾಡಿದ್ರ, ಸಿಗ್ಲಿಲ್ಲ. ಮತ್ತೆ ಆ ನ್ಯಾಯಕ್ಕಾಗಿ ಹೋರಾಟ ಮಾಡಿದ ಈ ಸಂಘಟನೆಗಳೆಲ್ಲುಂಟು? ಇಲ್ಲ. ಮೊನ್ನೆ ಮೊನ್ನೆ ಒಂದು ಹೇಳಿಕೆ ಬಂತು, ರಾಷ್ಟ್ರೀಯ ಜಾಗರಣ ವೇದಿಕೆಯ ಸ್ಥಾಪಕರದ್ದು. ನಾನು ಕಾಂಗ್ರೆಸ್ಸಿಗೆ ಓಟು ಕೇಳ್ತೇನೆ, SDPIಗೆ ಓಟು ಕೇಳ್ತೇನೆ. ಸ್ವಾಮಿ, ಈ ಒಂದು ಕಾಲೇಜು ವಿದ್ಯಾರ್ಥಿನಿಯ ಸಾವು, ಅದರ ಬಗ್ಗೆ ಅನುಕಂಪ ಇದೆ. ಆ ಅಪರಾಧಿಯನ್ನು ಸಂರಕ್ಷಿಸಿ ಅವನಿಗೆ ಆಶ್ರಯ ಕೊಟ್ಟು ಅವನ ಹೆಸರಿನಲ್ಲಿ ಎಡಚರರ ಜೊತೆಗೆ ಕೈ ಜೋಡಿಸಿ, SDPಯವರ ಜೊತೆಗೂ ಕೈ ಜೋಡಿಸಿ ಸಂಪಾದನೆ ಮಾಡುವ ದಾರಿ ಹಿಡಿದ್ರಲ್ಲ. ಪಾಪ ಆ ತಾಯಿ ಮಾಡಿಗೆ ಮನೆ ಆಯಿತು, ಆಗ್ಲಿ ಸಂತೋಷ. ಇಲ್ಲಿ ಬಂಗ್ಲೆ ಆಗ್ತಾ ಉಂಟು, ಭೂತ ಬಂಗ್ಲೆ ಆಗ್ತಾ ಉಂಟು ಇಲ್ಲಿ. ಅವ ಒಬ್ಬ ರೆಸಾರ್ಟ್ ಮಾಡ್ತಾ ಇದ್ದಾನೆ ಮೆಟ್ಟಣ್ಣ. ಹಾಗಾದ್ರೆ ಸಂಪಾದನೆಗೆ ಯಾವ ದಾರಿ ಸಂಪಾದನೆಗೆ? ಒಂದು ಕಡೆಯಿಂದ ಹೆಣ್ಮಗಳಿಗೆ ನ್ಯಾಯ ಹೇಳ್ತೀರಿ, ಇನ್ನೊಂದು ಕಡೆಯಲ್ಲಿ ಆ ಸಮಾಧಿಯ ಮೇಲೆ ಭವ್ಯ ಬಂಗ್ಲೆಯನ್ನು ಕಟ್ತಾ ಇದ್ದೀರಿ ನೀವು. ಇದನ್ನು ಭಗವಂತ ಸಹಿಸುವುದಿಲ್ಲ. ನೀವು ಆ ಹೆಣ್ಮಗಳನ್ನು ಶಕ್ತಿ ಅಂತೇಳಿ, ಆ ಶಕ್ತಿಯೇ ನಿಮಗೆ ಇವತ್ತು ಮುನಿದು ನಿಂತಿದೆ. ಆ ಶಕ್ತಿಯೇ ಮುನಿದು ನಿಂತಿದೆ. ಆ ಹೆಣ್ಮಗಳನ್ನು ಶಕ್ತಿ ಅಂತ ನೀವು ಹೇಳುವುದಿದ್ರೆ ಆ ಶಕ್ತಿಯೇ ಮುನಿದು ನಿಂತಿದೆ. ನನ್ನ ಸಾವಿನಲ್ಲಿ ನೀವು ಸಂಪಾದನೆಗೆ ಹೊರಟರು ಅಂತ ಆ ಶಕ್ತಿ ಕೇಳ್ತಾ ಉಂಟು. ಪಿತೃಲೋಕದಲ್ಲಿದ್ದು ಆ ಶಕ್ತಿ ನೋಡ್ತಾ ಉಂಟು.